Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾವುದೇ ರೀತಿ ಪಿಕ್ ಕಾರ್ಡ್ ರೀಡಿಂಗ್ ಇರೋದಿಲ್ಲ. ಸೊ ಜಸ್ಟ್ ರ್ಯಾಂಡಮ್ ವಿಡಿಯೋ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ಸಪ್ರೇಷನಲ್ಲಿ ಇದ್ದೀರಾ, ಬ್ರೇಕಪ್ಪಲ್ಲಿ ಇದ್ದೀರಾ, ನಿಮಗೆ ಮಾತ್ರ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಓನ್ಲಿ ಫಾರ್ ನಿಮ್ಮ ಎಕ್ಸ್ ಪರ್ಸನ್ ಕಡೆಯಿಂದ ಒಂದು ಬ್ರೇಕಪ್ ಆಗಿರೋರಿಗೆ. ಓಕೆ, ಸೊ ಕಾನ್ಸೆಪ್ಟ್ ಏನಂತ ಅಂದರೆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ, ಥಿಂಕ್ ಮಾಡ್ತಿದ್ದಾರಾ, ಆ್ಯಂಡ್ ಡೆಫಿನೆಟ್ಲಿ ನಿಮ್ಮನ್ನು ಬಿಟ್ಟು ಹೋಗಿರೋದಕ್ಕೆ ಅವ್ರಿಗೆ ಏನಾದರೂ ಗಿಲ್ಟ್ ಕಾಡ್ತಾ ಇದೆಯಾ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಡೀಟೇಲ್ ಆಗಿರುತ್ತೆ. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card Empress ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card Empress ಇದೆ. ಸೊ ಕಿಂಗ್ ಆಫ್ ಕಪ್ಸ್ ಇದೆ, ಸ್ಟ್ರೆಂತ್ ಕಾರ್ಡ್ ಇದೆ, ಏಸ್ ಆಫ್ ವ್ಯಾಂಡ್ಸ್ ಇದೆ, okay, ten of swords, two of cups, Chariot, Queen of Cups and Page of Cups. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದರೆ, ಸೊ ಡೆಫಿನೆಟ್ಲಿ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಎಕ್ಸ್ ಪರ್ಸನ್ ಏನಿದ್ದಾರೆ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಥಿಂಕ್ ಮಾಡ್ತಾ ಇದ್ದಾರೆ ಅಂದರೆ ಡೆಫಿನೆಟ್ಲಿ ಎಸ್, ಅವರು ನಿಮ್ಮನ್ನ ಯೋಚನೆ ಮಾಡ್ತಿದ್ದಾರೆ. ನೀವೆಷ್ಟು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅದೇ ರೀತಿ ಆ ಒಂದು ವ್ಯಕ್ತಿಗೂ ಕೂಡ ನಿಮ್ಮ ಯೋಚನೆಗಳು, ನಿಮ್ಮ ನೆನಪುಗಳು ಡೆಫಿನೆಟ್ಲಿ ಇದ್ದಾವೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಕಷ್ಟಪಟ್ಟು ನಿಮ್ಮಿಂದ ಮೂವ್ ಆನ್ ಆಗೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ನಿಮ್ಮಿಂದ ಮೂವ್ ಆನ್ ಆಗೋದಕ್ಕೆ ಆಗ್ತಿಲ್ಲ. ಯಾಕೆ ಅಂತ ಅಂದ್ರೆ ಅವ್ರು ಮಾಡಿರೋ ಎಲ್ಲ ತಪ್ಪುಗಳು ಅವ್ರಿಗೆ ತಪ್ಪು ಅನ್ನೋದು ಅವ್ರಿಗೆ ಫೀಲ್ ಆಗ್ತಾ ಇದೆ, ರಿಯಲೈಸ್ ಆಗ್ತಾ ಇದೆ. ಸೊ ನಾನು ತುಂಬಾನೇ ದುಡುಕಿ ನಿರ್ಧಾರ ತಗೊಂಡೆ, ಡಿಸಿಷನ್ ತಗೊಂಡೆ, ಬೇರೆಯವ್ರ ಮಾತನ್ನ ಕೇಳಿ ನಿಮ್ಮನ್ನ ಬಿಟ್ಟು ಹೋದೆ, ಎಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಗಿಲ್ಟ್ ಅಂತೂ ಡೆಫಿನೆಟ್ಲಿ ಕಾಡ್ತಿದೆ ಅಂತ ಹೇಳ್ತೀನಿ. ಬಟ್ ಇವರು ನಿಮ್ಮ ಲೈಫಲ್ಲಿ ವಾಪಸ್ ಬರಬೇಕು, ಯೋಚನೆ ನಿಮ್ಮ ಯೋಚನೆಗಳಲ್ಲಂತೂ ಇದ್ದಾರೆ, ಬಟ್ ಸದ್ಯಕ್ಕೆ ಅವ್ರಿಗೆ ಸ್ವಲ್ಪ ಟೈಮ್ ಬೇಕಾಗಿದೆ ಅಂತ ನಾನು ಹೇಳ್ತೀನಿ. ಯಾಕಂತ ಅಂದ್ರೆ ಇವಾಗ ಸ್ಲೋ ಆಗಿ ಎಲ್ಲವನ್ನು ಯಾವ್ದು ಸರಿ ಯಾವ್ದು ತಪ್ಪು ಎಲ್ಲವೂ ಕೂಡ ಅವ್ರಿಗೆ ಅರ್ಥ ಆಗ್ತಾ ಇದೆ ಆ್ಯಂಡ್ ರಿಯಲೈಸ್ ಅಂತೂ ಆಗ್ತಾ ಇದೆ ಅವ್ರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್, ಎಷ್ಟು ಸ್ಪೆಷಲ್, ಎಷ್ಟು ವ್ಯಾಲ್ಯೂ ಇದೆ ನಿಮ್ಮ ಪ್ರೀತಿಗೆ. ಆ್ಯಂಡ್ ನೀವಿದ್ದಾಗ ಅವ್ರ ಲೈಫಲ್ಲಿ ಯಾವ ಥರ ಇತ್ತು, ಇವಾಗ ನೀವು ಬಿಟ್ಟೋದ್ಮೇಲೆ, ಅವರು ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ಅವರ ಜೀವನ ಇವಾಗ ಯಾವ ಥರ ಇದೆ ಎಲ್ಲಾನು ಕೂಡ ಡಿಫ್ರೆನ್ಸ್ ನೋಡಿ ನೋಡಿದಾಗ ಡೆಫಿನೆಟ್ಲಿ ಈ ಒಂದು ಲೈಫಲ್ಲಿ ಅವ್ರು ಎಲ್ಲಾನು ಕಳ್ಕೊಂಡಿದ್ದಾರೆ ಅನ್ನೋದು ಅವ್ರಿಗೆ ಡೆಫಿನೆಟ್ಲಿ ಫೀಲ್ ಇದೆ. ಬಟ್ ಅವ್ರಿಗೆ ಎಲ್ಲೋ ಒಂದು ಕಡೆ ಅವ್ರ ಅವ್ರು ಮಾಡೋ ತಪ್ಪು ಅನ್ನೋದು ಡೆಫಿನೆಟ್ಲಿ ಅವ್ರಿಗೆ ಗೊತ್ತಾಗಿದ್ರು ಕೂಡ ಎಲ್ಲೋ ಒಂದು ಕಡೆ ನಿಮ್ಮ ಹತ್ರ ಬಂದು ಸಾರಿ ಕೇಳೋದಕ್ಕೆ ಇನ್ನೂ ಕೂಡ ಅವ್ರಿಗೆ ಈಗೋ ಇದೆ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಆಟಿಟ್ಯೂಡ್ ಅಂತೂ ಇದೆ, ತುಂಬಾನೇ ಈಗೋಯಿಸ್ಟಿಕ್. ಅವ್ರು ಅಷ್ಟು ಸುಲಭವಾಗಿ ನಿಮ್ಮ ಹತ್ರ ಬಂದು ಸಾರಿ ನನ್ನ ಕ್ಷಮಿಸ್ಬಿಡಿ ಅಂತ ಕೇಳಲ್ಲ. ಯಾಕಂತಂದ್ರೆ ಅವ್ರಿಗೆ ಇನ್ನೂ ಅವರ ಕರ್ಮ ಅವ್ರಿಗೆ ಇನ್ನೂ ಲೈಫಲ್ಲಿ ಪಡ್ಕೊಳ್ಬೇಕಾಗಿದೆ. ಯಾಕಂತಂದ್ರೆ this is the phase where they are in karma, ಕರ್ಮದ ಫೇಸಲ್ಲಿ ಅಂತೂ ಅವ್ರು ಇದ್ದಾರೆ, ಅವರ ತಪ್ಪುಗಳು ಅವ್ರಿಗೆ ಅರಿವಾಗಿದೆ. ಬಟ್ ಹಾಗಂತ ಹೇಳಿ ಅವರು ನಿಮ್ಮ ಹತ್ರ ಬಂದು ಕಮ್ಯುನಿಕೇಟ್ ಮಾಡೋದಕ್ಕೆ ಇವಾಗ ಸದ್ಯಕ್ಕೆ ನಿಮ್ಮ ವ್ಯಕ್ತಿಗೆ ಟೈಮ್ ಅಂತೂ ಬೇಕಾಗಿದೆ. ಯಾಕಂತಂದ್ರೆ ಇವಾಗ ಅವರ ಮೈಂಡ್ ಅಷ್ಟೊಂದು ಓಪನ್ ಅಪ್ ಆಗಿಲ್ಲ, ಓಪನ್ ಆಗ್ತಿಲ್ಲ. ಅಂದ್ರೆ ಅವ್ರಿಗೆ ಅರ್ಥ ಆಗಿದೆ, ಎಲ್ಲಾನು ಕೂಡ ಅವ್ರಿಗೆ ಅರ್ಥ ಆಗಿದೆ. ಸೊ ಅರ್ಥ ಆಗಿರೋ ಮಾತ್ರಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಸಾರಿ ಅಂತ ಕೇಳೋದಕ್ಕೆ ತುಂಬಾನೇ ಈಗೋ ಇದೆ, ತುಂಬಾನೇ ಜಂಬ ಇದೆ. ಸೊ ಅಷ್ಟು ಸುಲಭವಾಗಿ ಅವರು ನಿಮ್ಮ ಹತ್ರ ಬಂದು ಸಾರಿ ಕೇಳಿ ಸರೆಂಡರ್ ಆಗೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಒಂದು ವ್ಯಕ್ತಿ ಅವರು ನಿಮ್ಮಿಂದ ದೂರ ಉಳಿತಾನೆ ಇದ್ದಾರೆ. ಅವ್ರು ಯಾಕೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಿಲ್ಲ, ಮೆಸೇಜ್ ಮಾಡ್ತಿಲ್ಲ, ಅಥವಾ ನೀವಾಗ ನೀವೇ ಟ್ರೈ ಮಾಡಿದ್ರು ಕೂಡ ಅವರು ಆ ಕಡೆಯಿಂದ ರೆಸ್ಪಾನ್ಸ್ ಯಾಕೆ ಮಾಡ್ತಿಲ್ಲ ಅಂತ ಅಂದ್ರೆ because of their own ego. ಅವ್ರಿಗೆ ತುಂಬಾ ಈಗೋ ಅನ್ನೋದು ಇದೆ. ಆ ಒಂದು ಈಗೋನ ಬಿಟ್ಟು ತಪ್ಪನ್ನ ಒಪ್ಕೊಂಡು ನಿಮ್ಮ ಹತ್ರ ಬಂದು ಮತ್ತೆ ಜೀವನ ಮಾಡೋದಕ್ಕೆ ಒಂದು ವ್ಯಕ್ತಿಗೆ ತುಂಬಾನೇ ಕಷ್ಟ, because of shyness. ಅಂತಂದ್ರೆ ಮತ್ತೆ ನಾನೇ ಬಿಟ್ಟೋಗಿ ನಾನೇ ಇವ್ರ ಲೈಫಲ್ಲಿ ಬರ್ಬೇಕಲ್ಲ ಅನ್ನೋ ಒಂದು ಯೋಚನೆ, ಒಂದು ಜಂಬ ಈ ಒಂದು ವ್ಯಕ್ತಿಗೆ ಇರೋದ್ರಿಂದ ನಿಮ್ಮನ್ನ ಅವರು ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ. ಅದಕ್ಕೆ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಉಳಿತಾನೆ ಬಂದಿದ್ದಾರೆ. ಬಟ್ ಯಾವಾಗ ಬರ್ತಾರೆ ಅಂತ ಕೇಳಿದ್ರೆ ಇನ್ the near future ಅಂತ ನಾನು ಹೇಳ್ತೀನಿ. ಸೊ ನೋಡಿ ಗೈಸ್, ಇವತ್ತು ನಿಮ್ಮ ವ್ಯಕ್ತಿಗೆ ಅರ್ಥ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಅನ್ನುವಾಗ ಈ ಒಂದು ವ್ಯಕ್ತಿ ಅದನ್ನ ಎಲ್ಲೋ ತೋರಿಸ್ಕೊಳ್ಬೇಕು ಅಂತ ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ವಿಚಾರಿಸೋದಾಗ್ಲಿ ಮಾಡ್ ಮಾಡಲ್ಲ. Because ಅವ್ರಿಗೆ ಗೊತ್ತಿದೆ ಅವ್ರೇನ್ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ ಅವರು ನಿಮ್ಮ ವಿಚಾರವನ್ನ ಯಾರ ಹತ್ರನೂ ಮಾತಾಡಲ್ಲ, ಯಾರೋ ಯಾರ ಹತ್ರನೂ ಅವರು ಹೇಳ್ಕೊಳ್ಳಲ್ಲ. Because ಅವರ ಒಂದು ಯೋಚನೆಗಳು ಅವರ ಮೈಂಡಲ್ಲಿ ಇದ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಇನ್ನೂ ಕೂಡ ಕಾಲಾವಕಾಶ ಬೇಕಾಗಿದೆ. Because ನಾನು ಆಗ್ಲೇ ಹೇಳ್ದಂಗೆ ಅವರ ಈಗೋನು ಕೂಡ ಕಂಪ್ಲೀಟ್ ಆಗಿ ಬಿಟ್ಟು ನಿಮ್ಮನ್ನ ಅವರು ಪಡ್ಕೊಳ್ಬೇಕು. ಸೊ ಹಾಗಾಗಿ ಇದೆಲ್ಲಾನು ಸರಿ ಹೋಗೋದಕ್ಕೆ it will take time. So ಯಾವುದು ಕೂಡ ಇಮಿಡಿಯೇಟ್ ಆಗಿ ಸರಿ ಹೋಗೋದಿಲ್ಲ, ಯಾವೆಲ್ಲಾನು ಕೂಡ ಲೇಟಾಗಿ ಸರಿ ಹೋಗುತ್ತೆ. But it will take a lot of time. ತುಂಬ ಜನಕ್ಕೆ ಒನ್ ಇಯರ್ ಇದೆ, ಟೂ ಇಯರ್ ಇದೆ. ಇನ್ನು ಕೆಲವು ಜನಕ್ಕೆ ನಂಗೆ ಏನು ಇಂಟೆನ್ಷನ್ಸ್ ಬರ್ತಿದೆ ಲೈಕ್ ಏನೋ ಇಲ್ಲಿ there is a third party situation. So third party situation in the sense ಏನು ಬೇಕಾದರೂ ಆಗಿರ್ಬೋದು. ನನಗಿಲ್ಲಿ ಏನು ಕಾಣಿಸ್ತಿದೆ ಅಂತ ಅಂದರೆ ಎಲ್ಲೋ ಒಂದು ಕಡೆ ಅವರ ಫ್ಯಾಮಿಲಿ ನಿಮ್ಮನ್ನು ಅಪೋಸ್ ಮಾಡ್ತಿದ್ದಾರೆ ಅಥವಾ ಅವರ ಒಂದು ಮದರ್ ನಿಮ್ಮನ್ನು ಅಪೋಸ್ ಮಾಡ್ತಿರ್ಬೋದು. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಎಲ್ಲಾರನ್ನೂ ಕೂಡ ಕನ್ವಿನ್ಸ್ ಮಾಡಿ ಅವರ ಈಗೋನೂ ಕೂಡ ಬಿಟ್ಟು ನಿಮ್ಮ ಹತ್ರ ಬರಬೇಕು ಅಂದರೆ it will take a lot of time. So ನಾನು ಆಗಲೇ ಹೇಳ್ದಂಗೆ ಕೆಲವೊಬ್ಬರಿಗೆ one year, two years, three years ತಗೊಳತ್ತೆ. So definitely this person will come back ಅಂತ ನಾನು ಹೇಳ್ತೀನಿ, only at the right time. So ಎಲ್ಲನೂ ಕೂಡ ಒಂದು ಡಿವೈನ್ ಟೈಮಿಂಗ್, ಒಂದು ರೈಟ್ ಟೈಮ್ ಬರಬೇಕು ನಿಮ್ಮ ಲೈಫಲ್ಲಿ ನಿಮ್ಮ ಪಾರ್ಟ್ನರ್ ವಾಪಸ್ ಬರೋದಕ್ಕೆ. ಬ ಡೆಫಿನೆಟ್ಲಿ ಒಂದು ವ್ಯಕ್ತಿನ ನೀವು ಹಿಂದ್ ಪಡ್ಕೊಳ್ಬಹುದು. So there is a lot of possibilities, but it will take lot of time. So ಅವ್ರಿಗೆ ಸದ್ಯಕ್ಕೆ ಕರೇಜ್ ಇಲ್ಲ. ಸೊ ತುಂಬ ಸ್ಟ್ರೈಟ್ ಆಗಿ ಆನೆಸ್ಟಿಯಾಗಿ ಹೇಳಬೇಕು ಅಂದರೆ ನಿಮ್ಮನ್ನ ಫೇಸ್ ಮಾಡುವಂಥ ಕರೇಜ್, ಧೈರ್ಯ ಈ ಒಂದು ವ್ಯಕ್ತಿಗಿಲ್ಲ. ಯಾಕೆ ಅಂತ ಅಂದರೆ ನಿಮ್ಮ ಹತ್ರ ಬಂದು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದಕ್ಕೆ ಅಥವಾ ನಿಮ್ಮ ಹತ್ರ ಬಂದು ತಪ್ಪನ್ನ ಒಪ್ಕೊಂಡು ಎಲ್ಲನೂ ಸರಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ವ್ಯಕ್ತಿಗೆ ಕರೇಜ್ ಇಲ್ಲ. ತುಂಬಾನೇ ಭಯ ಇದೆ ಆ್ಯಂಡ್ ತುಂಬಾನೇ ಮುಜುಗರ ಇದೆ, ಶೈನಸ್ ಇದೆ. ಯಾಕಂತಂದ್ರೆ ಅವ್ರು ಅಷ್ಟೆಲ್ಲ ನಿಮಗೆ ನಿಮ್ಮನ್ನ ಬಿಟ್ ಬಿಡೋದಕ್ಕೋಸ್ಕರ ತುಂಬ ಡ್ರಾಮಾ ಅಂತೂ ಮಾಡಿದ್ದಾರೆ. ಸೊ ಎಲ್ಲ ಬ್ಲೇಮ್ಸ್ನ ನಿಮ್ಮ ಮೇಲೆ ಹಾಕಿದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮಿಂದ ಬರ್ತಿಲ್ಲ, ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ. But it this person will give you lifetime commitment ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಕಂದ್ರೆ ನನಗೆ ಪೇಜ್ ಆಫ್ ಕಪ್ಸ್ ಇದೆ. So page of cups in the sense ಒಂದು ಪ್ರಪೋಸಿಂಗ್ ಕಾರ್ಡ್. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಅಪ್ರೋಚ್ ಮಾಡ್ತಾರೆ ಒಂದು ಸಮ್ ಸರಿಯಾದ ಸಮಯ ಬಂದಾಗ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸೊ ಸ್ಟ್ರೆಂತ್ ಇದೆ. So this person is very much in love with you. So ತುಂಬಾನೇ ಪ್ರೀತಿ ಮಾಡ್ತಿದ್ದಾರೆ, ಲವ್ ಅಂತೂ ಡೆಫಿನೆಟ್ಲಿ ಇದೆ, ತುಂಬಾನೇ ಕೇರ್ ಅಂತೂ ನಿಮ್ಮ ಮೇಲಿದೆ. ಬಟ್ ನಾನು ಆಗಲೇ ಹೇಳ್ದಂಗೆ there is an ego. ಆ ಒಂದು ಈಗೋನ ಇವರು ಬಿಡಬೇಕು. ಆವಾಗ ಡೆಫಿನೆಟ್ಲಿ ಒಂದು ರಿಕನ್ಸಿಲೇಷನ್, ರಿಯೂನಿಯನ್, ಒಂದು ಮ್ಯಾರೇಜ್ ಅಂತ ಒಂದು ಎನರ್ಜೀಸ್ ನಾನು ಹೇಳ್ತೀನಿ. ಸೊ I think ಇಲ್ಲಿ ಆಲ್ರೆಡಿ ತುಂಬ ಜನ ಮದುವೆ ಆಗಿದ್ದೀರಾ ಅಂತ ಅಂದರೆ, ಮದುವೆ ಆಗಿ ದೂರ ಆಗಿದ್ದೀರಾ ಅಂತ ಅಂದರೆ definitely it will take time. ಅಂದರೆ ಒಂದು ಟೂ ಇಯರ್ಸ್ ಅಥವಾ one year, one and half year ತೊಗೊಂಡೇ ತೊಗೊಳುತ್ತೆ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಯೋಚನೆ ಅಂತೂ ಇದ್ದಾರೆ. ನಿಮ್ಮಿಂದ ಅವರು ಅಷ್ಟು ಸುಲಭವಾಗಿ ಮೂವ್ ಆನ್ ಅಂತೂ ಆಗೋದಕ್ಕಾಗ್ತಾಯಿಲ್ಲ, ತುಂಬಾ ಕಷ್ಟ ಆಗ್ತಿದೆ. ಯಾಕಂತಂದರೆ ಅವ್ರು ಮಾಡ್ಕೊಂಡ್ರು ಅಂತ ಎಲ್ಲ ತಪ್ಪುಗಳು ಸರಿಪಡಿಸ್ಕೊಳ್ಬೇಕು ಅನ್ನೋದು ಅವರ ಮೈಂಡಲ್ಲಿದೆ. ಸೊ ಹಾಗಾಗಿ ಇವರಿಗೆ ಸ್ವಲ್ಪ ಸಮಯನ ನೀವು ಕೊಟ್ಟರೆ definitely this person will come back to you ಅಂತ ನಾನು ಹೇಳ್ತೀನಿ. ಬಟ್ ಸದ್ಯಕ್ಕೆ ನಿಮ್ಮ ಯೋಚನೆ, ನಿಮ್ಮ ಥಿಂಕಿಂಗ್, ನಿಮ್ಮ ನೆನಪುಗಳಲ್ಲಿ ಒಂದು ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಹೌದು, ನಿಮ್ಮ ಥರನೇ ಇವರು ಕೂಡ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಬಟ್ ಇವರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ ಅಥವಾ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಶೇರ್ ಮಾಡ್ಕೊಳ್ಳಲ್ಲ. ಸೊ ಅವರು ಯಾರ ಹತ್ರನೂ ಹೇಳ್ಕೊಳ್ತಿಲ್ಲ, ಶೇರ್ ಮಾಡ್ಕೊಳ್ತಿಲ್ಲ ಅನ್ನೋ ಮಾತ್ರಕ್ಕೆ ಅವರು ನಿಮ್ಮನ್ನ ನೆನ್ಪು ಮಾಡ್ಕೊಳ್ತಾನೆ ಇಲ್ಲ ಅಂತಲ್ಲ. ಡೆಫಿನೆಟ್ಲಿ ಅವ್ರಿಗೆ ನಿಮ್ಮನ್ನ ನೆನ್ಪು ಡೆಫಿನೆಟ್ಲಿ ಇದೆ ಅಂತ ಹೇಳ್ತೀನಿ. ಸೊ ಇದಾಗಿತ್ತು ರೀಡಿಂಗ್ ಅಂತ ಹೇಳ್ತಾ, God bless you guys.